ಶೀರ್ಷಿಕೆ ಸಂತಾಂತಿ ಶಾಖವತಿ ಮಾಲ ಮಟ್ಟಿ ಆಸಸಲಿ ಸಾಂತ್ವಜಾವ್ನಿ ಪಳಾವವಿ ಮಾಲ ಮಟ್ಟಿ ಆಸಸಲಿ ಸಾಂತ್ವಜಾವ್ನಿ ಪಲಾವವೆ ಮಣಿಗೆಲ್ಲ ಹೆಂಸವ ಶಾಖವತಿ ಹಾಡವಿ ಮಣಿಗೆಲ್ಲ ಹೆಂಸವ ಶಾಖವತಿ ಹಾಡವಿ ಸಂತಾಂತು ಭವತ್ ಕುರ್ವಿಗೇವನಿ ಭವತ್ ಸಲಿಯೋ ಬೈಯಕೋ ಸಂತಾಂತು ಕುರ್ವಿ ಗೇವನಿ ಭೋತ್ ಸಲಿಯೋ ನಿಬ್ಬರ ಮತ್ತೆ ಇಬ್ಬರ ಸಲಿಯೋ ನಿಬ್ಬರ ಮನ್ಸೆಂಚ ಅಂಗಡಿಯೋ ಸವರಿ ಪಡ ಮನ್ಸೆಂಚ ಅಂಗಡಿಯೋ ಜನಾಂದ ಸದ್ದ ಐತಿ ಸಲೋ ಬಂಗುಡ ಜನಾಂದ ಸದ್ಯ ಐತಿ ವಿಖಿತ್ ಸಲೋ ಹೇ ಮಳ್ಳಿ ಹಾವಿಕಾಗೋ हे मनी हा विकागो त्यापळा आजी ने पण हाडी सोडली वाळी आणि भज्जी ने पण हाडी सोडली वाळी आणि भज्जी घर हा निधोताना नीर सुखमंत घर हा निधोताना नीर सुखमंत हेला कळाय कळत नाही तकेलो माई रुतेच वासू हेला कळत नाही तकेलो माई ೀತ ಗಲ್ಲ ಕರೋ ವೆಂಟುರಿ ಜಾಲಿ ಪಳ ದುರಿ ಜಾಲಿ ಪಳ ದುಪ್ಪ ಜೇವಣಾಲ ಅಜನೇಕ ಪ್ರಸಾದ ಘಂಟಿ ಕ್ಯೂ ತು ರೋಹನಿ ತಿರುಪತಿ ಚೊ ಲಾಡು ಘಂಟಿ ಕ್ಯೂ ರೋಹನಿ ಘೆಟ್ಲು ತಿರುಪತಿ ಚೊ దేవచ ప్రసాదనొక చో గోడు గోడు దేవచ ప్రసాదొక చో గోడుగోడు హాడ్యలో భక్తింతు ఘరాల వంటలతో పెళ్ళ ఘరాల హాడి ఆడ్యలో భక్తింత ఘరాల వంటలతో పెళ్ళ వార్త ఆయకొని ఆయిలో ఉప్పుకు లాడు జాలసకే జాలే బోరకు వార్త ఆయకొని ఆయిలో ఉప్పుకు लाड़ू जालो सेके बारो लंबु को धन्यवाद वोड़ू